ಈಗ 30ನೇ ವರ್ಷದಲ್ಲಿ ನಾವು ಕುಡಿಯೋದು ನಿಲ್ಲಿಸ್ತೇವೆ ಸ್ವಾಮಿ. ನಾವು ಬಸವಣ್ಣ ದೇವಸ್ಥಾನ ಕಡ್ಲಪರಿ ನೀರು ಕುಡಿದು ಸಂಜೆಲ್ಲ ಕಾಲ ಮಾಡಿ ನಾವು ಅಡ್ಡಗಟ್ಟಿ ನಿಲ್ಸಿದ್ದೀವಿ. ಇವತ್ತು ನಮ್ಮ ಊರಲ್ಲಿ ಊರು ಎಲ್ಲಿಗೆ ಬರ್ದಂಗೆ ನಮ್ಮ ಊರು ಹೆಂಗಸರು ಬಜಾರಿ ಇರು ಅಂತೀರ. ಸಂಜೆ ಆತು ಅಂದ್ರೆ ಬರ್ತಾರೆ, ಹಿಡ್ಕೊಂಡು ಬಡಿತಾರೆ, ಕಿತ್ಕೋತಾರೆ, ಹೋತಾರೆ. ಅದರಿಂದ ನಮ್ಮ ಊರು ಎಲ್ಲೆಲ್ಲ ಮಾರ್ಕೊಡ್ದು ಮಾರೋದಾದ್ರೆ ಹೆಂಗಸ್ರಿಗೆಲ್ಲ ಕೊಡಿ, ನಾವು ಕುಡ್ದಿಲ್ಲ ಮನೆ ಕೇತೀವಿ. ಗಂಡಸ್ರಿಗೆ ಹಂಚಿ ಅವ್ರು ತಿಂದು ಸತ್ತು ಹೋಗ್ಲತ್ತಾಗಿ. ಹೇಳ್ತಾ ಇರೋದು ಒಂದು ತೊಟ್ಟು ವಿಷ ಕೊಡಿ ನಮಗೆ, ಗಂಡಸ್ರಿಗೆಲ್ಲ ಕುಡಿಯೋಕೆ ಹತ್ರಕ್ಕೆ ಇಟ್ಕೊಡಿ. ನಾವು 30 ವರ್ಷದಲ್ಲಿ ಚಾಲೆಂಜ್ ಮಾಡಿ ನಿಲ್ಸಿದೀವಿ. ಇವತ್ತು ಕತ್ತಲ್ಲಿ ಒಂದು ಸರಿಲ್ಲ, ಕೈಲೊಂದು ಬಳಿಲ್ಲ ನಂಗೆ. ನಾವು ಹೆಂಗೆ ಜೀವನ ಮಾಡ್ಬೇಕು? ಇವತ್ತು ಕುಂತ್ಕೊಂಡು ನಾವು ಹೊಲ್ಮನ ತಕ ಹೋಗಕ್ಕಾಗಲ್ಲ, ಅಂಥದ್ರಲ್ಲಿ ನಮಗೆ ಬಡ್ ಬಡ್ದು ಕಿತ್ಕೊಂಡು ಹೋಗ್ತಾರೆ. ನಾವೇನು ಮಾಡ್ಬೇಕು ಹೆಂಗಸರು? ನಮ್ಗೊಂದು ತೊಟ್ಟು ವಿಷ ಕೊಡಿ, ನಾವಿಲ್ಲೇ ಮನೆ ಕೇಳ್ತೀವಿ. ನಾವು ಇನ್ನು ಹಿಂದೆ ಹೆಂಗಿತ್ತು ಕಾನೂನು ಬದ್ಧವಾಗಿ ನಾವು ಹೆಂಗೆ ಇಟ್ಟಿದ್ದೆ, ಹೆಂಗಸ್ರು ಮಕ್ಕಳೆಲ್ಲ ಹೋರಾಟ ಮಾಡಿ ಆ ರೀತಿ ನಿಲ್ಲಿಸಿ. ಇಲ್ಲ ಅಂದ್ರೆ ನಮ್ಗೆ ಒಂದೊಂದು ತೊಟ್ಟು ವಿಷ ಕೊಡಿ, ನಾವು ಇಲ್ಲೇ ಊರ್ ಮುಂದೆ ಮನ್ಕಿತ್ವಿ, ಇಲ್ಲ DC ಆಫೀಸ್ಗೆ ಬರ್ತೀವಿ ಸರ್. ಹಿಂದೆ ಎಷ್ಟು ಕಾನೂನು ಬದ್ಧವಾಗಿ ನಿಲ್ಸಿದ್ದೇವೆ ನಾವು ಹೆಂಗಸ್ರು ಮಕ್ಕಳೆಲ್ಲ ಸೇರಿ, ಆ ರೀತಿ ನಿಲ್ಲಿಸಿ. ನೀವು DC ಆಫೀಸ್ಗೆ ಮುಂದ್ಕೆ ಬಂದು ನಾವು ಅಲ್ಲೇ ಎಣ್ಣೆ ಕುಡ್ದು ನಾವು ಒಂದೊಂದು ತೊಟ್ಟು ವಿಷ ಕುಡ್ದು ಅಲ್ಲೇ ಮನೆ ಕೇತೀವಿ. ಏನಾರ ನಮ್ಮ ಊರೊಳಗೆ ಗಲಾಟೆ ಒಂದು ಇದು ಆದರೆ ರಾತ್ರಿ ಹೊತ್ತು ನಾವು ಹೆಂಗಸ್ರು ಮಕ್ಳು ಈಚೆ ಬರೋಕ್ಕಾಗ್ತಾ ಇಲ್ಲ, ನಮಗೆ ಭಯ. ಕಿತ್ಕೊಂಡು ಹೋಗ್ತಾವ್ರೆ, ಮನ ನುಗ್ಗಿ ಬಾಚ್ಕೊಂಡು ಹೋಗ್ತಾವ್ರೆ. ನಾವು ಹೆಂಗೆ ಜೀವನ ಮಾಡೋ ಸರ್ ಹೆಂಗಸ್ರು ಮಕ್ಕಳು? ಆ ರೀತಿ ನಮ್ಮ ಊರಿಗೆ ಕಾಯಿ ರಾಗಿ ಕತ್ತಲ್ ಸಾರ ಏನು ಬಿಡ್ತಾ ಇಲ್ಲ, ಮನ ನುಗ್ಗಿ ನುಗ್ಗಿ ಈ ಥರ ಮಾಡ್ತಾವ್ರೆ. ನಮ್ಗೊಂದು ತೊಟ್ಟು ವಿಷ ಕೊಡಿ ಹೆಣ್ಮಕ್ಳಿಗೆ. ಎಂಥದ್ದು ಬಿಟ್ಟವ್ರು ನಮ್ಮೂರಲ್ಲಿ ಕುರಿ ಹುಲ್ಲ ಕೋಳಿ ಹುಲ್ಲು ಹೊಸ್ ನಾಯವ್ ಈಗ ನೋಡಿ. ಈಗ ಎಲ್ಲರೂ ಕೆಜಿ ಚಿನ್ನ ಕಡಿಮೆ ಆತಲ್ಲ, ಅದಕ್ಕೆ ಈಗ ಎಲ್ಲ ಬಂದವ್ರು. ನಮ್ಮ ಅಣ್ಣ ಅಲಹಾಬಾದ್ನಾಗ ಓದ್ತಿದ್ದ, ಇದೇನು ASJM ಅಂತ ಪೇಪರ್ ಕೊಟ್ಟು.